ದಿನಕ್ಕೆ ಕನಿಷ್ಠ ಇಲ್ಲ ಅಂದ್ರೆ ಒಂದು 40 ಟನ್ ಕಸ ಹೋಗುತ್ತೆ.
ದಿನಕ್ಕೆ ಜಾತ್ರೆ ಕಸನೇ 40 ಟನ್ ಹೋಗುತ್ತೆ. ಟೋಟಲಿ ನೀವು ಎಲ್ಲಿಂದ, ದೇವಸ್ಥಾನದಿಂದ ಕ್ಲೀನ್ ಮಾಡ್ತಾ ಬರ್ತೀರಾ?
ದೇವಸ್ಥಾನದಿಂದ ಇಡೀ ನಮ್ಮ ಅಮ್ಯೂಸ್ಮೆಂಟ್ ಸರ್ಕಲ್ ತನಕನೂ ಹಾಗೂ ನಮ್ಮ ಮುಖ್ಯ ಬೀದಿಗಳು ಕೂಡ.
ಮುಖ್ಯ ಬೀದಿಗಳು ಕೂಡ. ಹಾಂ, ಜಾಸ್ತಿ ಕಸ ಅಂದರೆ ನಿಮಗೆ ಎಲ್ಲಿ, ಇಲ್ಲಿ ಕಾಣ್ತಾ ಇರೋ ರೀತಿ ಜಾಸ್ತಿ ಕಸ ಅಂದರೆ ಎಲ್ಲಿ ಬಿದ್ದಿರತ್ತೆ?
ನಮ್ಮ ಇದು ಚಾಮರಾಜಪೇಟೆ.
ಚಾಮರಾಜಪೇಟೆಯಲ್ಲಿ ಜಾಸ್ತಿ ಕಸ ಬಿದ್ದಿರತ್ತೆ. ಏನಮ್ಮ ಹೆಸರು ನಿಮ್ಮದು?
ದೇವಿಕಾ.
ಎಷ್ಟು ವರ್ಷ ಆಯಿತು ಕೆಲಸ ಮಾಡ್ತಾ?
ಸುಮಾರು ವರ್ಷ ಆಯ್ತು ಈಗ. ಕಾಯಂ ಆಗಿದ್ದು 2 ವರ್ಷ ಆಯ್ತು ಈಗ.
ಕಾಯಮಾಗಿ 2 ವರ್ಷ ಆಯಿತು.
ಅಷ್ಟೇ.
ಬೆಳಗ್ಗೆ 2 ಗಂಟೆಗೆ ಬರ್ತೀರಂತೆ?
ಹೌದು.
ಹೌದಾ? ಬೆಳಗ್ಗೆ ಎಷ್ಟು ಗಂಟೆವರೆಗೂ ಕೆಲಸ ಮಾಡ್ತೀರಾ?
ನಾವು ಈಗ 9, 10, 10 ಗಂಟೆ.
10 ಗಂಟೆವರೆಗೂ ಆಗುತ್ತೆ. ಟೋಟಲಿ ಜಾತ್ರೆ ಕೆಲಸ ಏನಿದೆ ಎಲ್ಲ ಪೂರ್ತಿ ಮಾಡ್ತೀರಾ?
ಎಲ್ಲ ಪೂರ ಮಾಡ್ಬೇಕು.
ಇಷ್ಟೆಲ್ಲ ಚಳಿ ಇದ್ರು ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಹೇಗಮ್ಮ ಇದು?
ನಾವು ಕೆಲಸ ಮಾಡ್ತೀವಿ ಅಂದರೆ ಇಲ್ಲಿ ಸಾರ್ವಜನಿಕರಿಗೆ ಯಾವ ತೊಂದರೆ ಆಗಬಾರ್ದು ಅಂತೇಳಿ ನಾವು ಎಷ್ಟೇ ಚಳಿ ಇದ್ರೂ ಕೂಡ ಬಂದು 2 ಗಂಟೆಗೆ ಬಂದು ಕೆಲಸ ಮಾಡ್ತಿದ್ದೀವಿ. ಹಾಗೂ ನಮಗೆ ಎಲ್ಲ ಸೇಫ್ಟಿಯಾಗಿ ಸ್ವೆಟರು, ಹ್ಯಾಂಡ್ ಗ್ಲೌಸು ಎಲ್ಲ ಪ್ರತಿಯೊಂದನ್ನು ನಗರಸಭೆಯಿಂದ ಮೇಸ್ತ್ರಿ ಅವರು, ನಾಗರಾಜ್ ಮೇಸ್ತ್ರಿ ಅವರು ಕೊಡಿಸಿದ್ದಾರೆ.
ನಾಗರಾಜ್ ಮೇಸ್ತ್ರಿ ಅವರು ಕೊಡಿಸಿದ್ದಾರೆ. ನಾಗರಾಜ್ ಮೇಸ್ತ್ರಿ ಅವರೇ, ಈ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ಹೇಳೋದಕ್ಕಿಂತನೂ ನಮ್ಮ ಪೌರಾಯುಕ್ತರಾದ ನಾಗಪ್ಪನವರೇ ನಮಗೆಲ್ಲ ಸಹಕಾರ.
ಎಲ್ಲ ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ನಮ್ಮ ಪೌರಾಯುಕ್ತರು. ಯಾಕಂತ ಹೇಳಿದ್ರೆ ಅವರು ನಮ್ಮನ್ನು ಕಾರ್ಮಿಕರಾಗಿ ಇವತ್ತಿನವರೆಗೂ ನೋಡ್ತಾ ಇಲ್ಲ. ಅವ್ರ ಮನೆ ಮಕ್ಕಳಾಗಿ ನಮ್ಮನ್ನು ವರ್ತನೆ ಮಾಡಿ ನಮಗೆ ಒಂದು ಯಾವುದೇ ರೀತಿಯ ಒಂದು ಕಾಯಿಲೆ ಬರುವ ರೀತಿಯಲ್ಲಿ ನಮಗೆಲ್ಲ ರೀತಿಯಲ್ಲೂ ಸೇಫ್ಟಿಯನ್ನು ಕೊಟ್ಟು ಈ ಒಂದು ಜಾತ್ರೆಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಧನ್ಯವಾದ.
ಜಾತ್ರೆಯಲ್ಲಿ ಪ್ರತಿ ವರ್ಷ ನಡೆಯುವ 3 ವರ್ಷದ ಜಾತ್ರೆಗೆ ಸಾರ್ವಜನಿಕರಿಗೆ ಯಾವ ತೊಂದರೆ ಆಗದ ಹಾಗೆ ನಾವು ಕೆಲಸವನ್ನು ಮಾಡ್ತಿದ್ದೇವೆ. ಹಾಗೂ ನಮ್ಮ ನಮ್ಮ ಪೌರ ಕಾರ್ಮಿಕರು ಹಾಗೂ ಟೆಂಡ್ರವರು ಹಾಗೂ ತ್ಯಾಗರ್ತಿಯವರು ಹಾಗೂ ನಮ್ಮೆಲ್ಲರ ಅಧ್ಯಕ್ಷರಾದ ನಾಗರಾಜ್ ಇನ್ಸ್ಪೆಕ್ಟರ್ ಅವರು.
ಪೌರಾಯುಕ್ತರು ನಿಮಗೆ ಯಾವ ರೀತಿ ಬೆಂಬಲ ಕೊಡ್ತಾರೆ ಇಲ್ಲಿ ನಗರಸಭೆಯ ಪೌರಾಯುಕ್ತರು?
ನಮಗೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡ್ತಾರೆ.
ಎಷ್ಟು ಜನ ನೀವು ಕಾರ್ಮಿಕರು ನಿಮ್ಮೊಟ್ಟಿಗೆ ಎಷ್ಟು ಜನ ಇದ್ದೀರಿ ಕೆಲಸ ಮಾಡೋರು ಇಲ್ಲಿ?
48 ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ. ನಿಮಗೆ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಕೊಡ್ತಾರಾ?
ಎಲ್ಲ ಕೊಡ್ತಾರೆ.
ಎಲ್ಲ ಕೊಡ್ತಾರೆ. ಇಂಜಿನಿಯರ್ಗಳೆಲ್ಲ ಎಲ್ಲ ಬರ್ತಾರೆ.
ಎಲ್ಲರೂ ಬರ್ತಾರೆ.
ಅಲ್ಲಿ ಗಾಡಿ ಇಡು, ಗಾಡಿ ಇಡು.
ನಮಸ್ತೆ ಅಮ್ಮ, ಹೆಸರೇನು ನಿಮ್ಮದು?
ನಮ್ಮ ಹೆಸರು ಸುರೇಖ ಅಂತೇಳಿ.
ಹಾಂ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಮ್ಮ?
ನಾವು 9 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ.
ಹಾಂ, ಬೆಳಗ್ಗೆ ಪ್ರತಿದಿನ ಇಲ್ಲಿ ಜಾತ್ರೆ ಪ್ರಯುಕ್ತವಾಗಿ ಎಷ್ಟು ಗಂಟೆಗೆ ಬರ್ತೀರಾ ನೀವು?
ನಾವು ರಾತ್ರಿ 2 ಗಂಟೆಯಿಂದ ಬಂದು ಕೆಲಸ ಮಾಡ್ತಿದ್ದೀವಿ. ಪ್ರತಿ ವರ್ಷ 3 ವರ್ಷದಂತೆ ನಡೆಯುವ ಜಾತ್ರೆಯಲ್ಲಿ.
ಏನು ಯಜಮಾನ್ರಿ ನಿಮ್ಮ ಹೆಸರು? ನಿಮ್ದು ಹೇಳ್ರಿ.
ನಂದು ರವಿ ಅಂತ.
ಯಾಕೆ ಯೂನಿಫಾರ್ಮ್ ಹಾಕಿಲ್ಲ ನೀವು?
ಇವತ್ತು ಅಲ್ಲಿ ಬಿಟ್ಟು ಬಂದ್ಬಿಟ್ಟೆ ಕಣ್ರಿ.
ಹೌದಾ? ಹಾಂ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
10 ವರ್ಷ.
10 ವರ್ಷದಿಂದ ಮಾಡ್ತಾ ಇದ್ದೀರಾ. ಯೂನಿಫಾರ್ಮ್ ಬಿಟ್ಟು ಬಂದಿದ್ದೀರಾ. ವೀಕ್ಷಕರೇ ನೋಡಿ, ರಾತ್ರಿ ಇಲ್ಲಿ ಜಾತ್ರೆ ಮಾಡೋರು ನಿದ್ದೆ ಬಿಟ್ಟಿರ್ತಾರೆ. ಬೆಳಗಿನ ಜಾವ ಇವರು 2 ಗಂಟೆಯಿಂದ ನಮ್ಮ ನಗರಸಭೆಯ ಪೌರಾಯುಕ್ತರು ನಾಗಪ್ಪನವ್ರ ಜೊತೆ ಸೇರಿ ಕೆಲಸ ಮಾಡ್ತಾರೆ. ಹೇಳ್ತಾರೆ ಇವರು, ನಾವು ಮಾಡಲೇಬೇಕಲ್ಲ, 7 ಗಂಟೆ ಒಳಗೆ ಕ್ಲೀನ್ ಮಾಡಿ ಇಟ್ಟಿರ್ತೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿನ ಜನಕ್ಕೆ ಯಾವ ರೀತಿ ಮಾಡಿಕೊಡ್ಬೇಕು, ಹೇಗೆ ಏನು ಅಂತ ಹೇಳಿ ನಗರಸಭೆನೇ ನೋಡ್ಕೊತಾ ಇದೆ. ನಮಸ್ತೆ ವೀಕ್ಷಕರೇ, ಸಾಗರ ಸುದ್ದಿ, ಸಂದೀಪ್ ಸಾಗರ್. ನಗರಸಭೆಯಿಂದ ಯಾರು ಬರ್ತಾರೆ?
ನಮ್ಮ ನಗರಸಭೆಯಿಂದ ನಮ್ಮ ಪೌರಾಯುಕ್ತರು 4 ಗಂಟೆಗೆ ಬರ್ತಾರೆ.
ಹಾಂ.
ಎನ್ವೈರ್ಮೆಂಟ್ ಇಂಜಿನಿಯರ್ ಆದ ಮದನ್ ಅವರು 2 ಗಂಟೆ ನಮ್ಮೊಟ್ಟಿಗೆ ಕೆಲಸದ
ಜೊತೆಯಿಂದ ಕೆಲಸ ನಿಮಿತ್ತವಾಗಿರ್ತಾರೆ. ಈ ಸ್ವಚ್ಛತಾ ಸಿಬ್ಬಂದಿಯಾದ ಅವರಿಗೆ ಅಧ್ಯಕ್ಷರಾದ ನಾಗರಾಜ್ ಅವರು ಇಲ್ಲೇ ಇದ್ದಾರೆ, ಅವರಿಗೆ ಮಾತಾಡ್ಸೋಣ. ಸರ್, ಬೆಳಗ್ಗೆ ಎಷ್ಟು ಗಂಟೆಯಿಂದ ಕೆಲಸ ಮಾಡ್ತೀರಾ ಸರ್?
ಪ್ರತಿದಿನ ಬೆಳಗ್ಗೆ 2 ಗಂಟೆಯಿಂದ ರಾತ್ರಿ.
ರಾತ್ರಿ 2 ಗಂಟೆ, ಬೆಳಗಿನ ಜಾವದಿಂದ, ಬೆಳಗಿನ ಜಾವ 2 ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀರಾ. ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು 20-25 ಜನ.
20-25 ಜನ.
ನಮ್ಮಲ್ಲಿ ಲೇಬರ್ ಕೊರತೆ ಇದ್ದರೂ ಕೂಡ, ನಮ್ಮಲ್ಲಿ ಲೇಬರ್ ಕೊರತೆ ಇದ್ದರೂ ಕೂಡ ನಾವು ತ್ಯಾಗರ್ತಿ ಆನೋಟಿಂದ ಲೇಬರ್ನ ಕರೆಸಿ ಜಾತ್ರೆ ಕೆಲಸವನ್ನು
ಹಾಂ, ಜಾತ್ರೆ ಪ್ರಯುಕ್ತ ಕೆಲಸ ಮಾಡಿಸ್ತಾ ಇದ್ದೀರಾ.
ಸ್ನೇಹಿತರೆ, ನೀವು ಕಾಣ್ತಾ ಇದ್ದೀರಾ ವೀಕ್ಷಕರೇ, ಸಾಗರ ಸುದ್ದಿ ಇವತ್ತು ಜಾತ್ರೆ ಬಳಿ ಇರುವ ಅಮ್ಯೂಸ್ಮೆಂಟ್ ಬಳಿ ಬಂದಿರತ್ತೆ. ನೋಡಿ, ಜಾತ್ರೆ ಜಾತ್ರೆ ಅಂತ ಹೇಳಿ ಜಾತ್ರೆ ಮಾಡಿ ಹೋಗ್ತಾರೆ. ಯಾವ ರೀತಿ ಕಸ ಕಡ್ಡಿ ಎಲ್ಲ ಹಾಕಿರ್ತಾರೆ. ಕ್ಲೀನ್ ಮಾಡಲಿಕ್ಕೆ ನಮ್ಮ ನಗರಸಭೆಯ ಸಿಬ್ಬಂದಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಬೆಳಗ್ಗೆ 4 ಗಂಟೆಗೆ ಅವ್ರು ಬಂದು ಕೆಲಸ ಮಾಡ್ತಾ ಇರ್ತಾರೆ ಅಂತ. 2 ಗಂಟೆ, 2 ಗಂಟೆಗೆ.